ನಿಮ್ಮ 40 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಒಂದು ಸಲ ಮೆಲುಕು ಹಾಕೋದಾದರೆ, ಸಾಧನೆಗಳನ್ನು ನೆನಪಿಸ್ಕೊಳ್ಳೋದಾದರೆ ಏನು ಹೇಳ್ತೀರಿ ಸರ್?
ಸಾಧನೆಗಳು ಭಾಳ ಹಿಂದುಳಿದಂಥ ಪ್ರದೇಶ ಆಗಿತ್ತು ಮುದ್ದೇಬಿಹಾಳ. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಕ್ಕಂಥ ಒಂದು ಸರಿಯಾದ ರಸ್ತೆ ಇರಲಿಲ್ಲ. ಹಳ್ಳಿಗಳಲ್ಲಿ ಕುಡಿಯೋ ನೀರಿರಲಿಲ್ಲ. ಎಲ್ಲರೂ ಬಾವಿ, ಕೆರೆ, ಕಟ್ಟೆ, ನದಿಯಿಂದನೇ ನೀರು ತರ್ತಕ್ಕಂಥ ಒಂದು ಮಟ್ಟದಲ್ಲೇ ಇದ್ದು, ಕೆಲವು ಹಳ್ಳಿಗಳಲ್ಲಿ ಕುಡಿಲಿಕ್ಕೆ ನೀರು ಇರಲಾರ್ದಂಥ ಪರಿಸ್ಥಿತಿ ಇದ್ದಂಥವು ಇದ್ದು, ಶಿಕ್ಷಣದ ಕೊರತೆ ಇತ್ತು. ಅದೇ ರೀತಿಯಾಗಿ ವೈದ್ಯಕೀಯ ಸೌಲಭ್ಯಗಳಿರಲಿಲ್ಲ. ತಾಲೂಕಾ ಮಟ್ಟದಲ್ಲಿ ಇರ್ತಕ್ಕಂಥ ಮುದ್ದೇಬಿಹಾಳ ಮತಕ್ಷೇತ್ರನೇ ಇವೆಲ್ಲದರಿಂದ ವಂಚಿತ ಆಗಿತ್ತು. ಒಂದು ದೊಡ್ಡ ಹಳ್ಳಿ ಅಂತ ಹೇಳ್ಬೋದು. ಮುದ್ದೇಬಿಹಾಳ ಅಂದರೆ ಒಂದು ದೊಡ್ಡ ಹಳ್ಳಿಯಾಗಿತ್ತು ಅಷ್ಟೇ. ಅಲ್ಲಿ ಒಂದು ಒಳ್ಳೆಯ, ನೀವು ಏನಾದರೂ ಉಪಹಾರವನ್ನು ಮಾಡಬೇಕು ಅಂದರೆ ಉಪಹಾರ ತೆಗೆದುಕೊಳ್ಳುವಂತಹ ಮಟ್ಟದಲ್ಲಿ ಒಂದು ಕ್ಯಾಂಟೀನ್ ಕೂಡ ಇರಲಿಲ್ಲ. ಅಲ್ಲಿ ಜನರು ಕುಡಿಲಿಕ್ಕೆ ನೀರಿಗೆ ಪರದಾಡ್ತಿದ್ರು. ತಾಳಿಕೋಟಿಯಲ್ಲಿ ಕುಡಿ ನೀರಿಗೆ ಪರದಾಡ್ತಿದ್ರು. ಅದು ಕೂಡ ಅಷ್ಟೇ ಒಂದು ದೊಡ್ಡ ಹಳ್ಳಿ ಅಂತ ಹೇಳ್ಬೋದು. ಅಲ್ಲಿ ಒಂದು ಕುಡಿ ನೀರು, ಅದು ಉಪ್ಪಿನ ನೀರು, ಉಪ್ಪು ಅಂಶ ಇರ್ತಕ್ಕಂಥ ಒಂದು ಹಳ್ಳದ ನೀರನ್ನು ತಾಳಿಕೋಟಿ ಜನರು ಕುಡಿತಿದ್ರು. ಬೇರೆ ಯಾರಾದರೂ ಆ ಊರಿಗೆ ಹೋದರೆ ಅವರ ಆರೋಗ್ಯ ಕೆಡಿಸ್ಕೊಂಡು ಬರ್ತಿದ್ರು. ಆ ಮಟ್ಟದಲ್ಲಿ ಇತ್ತು ಮುದ್ದೇಬಿಹಾಳ ತಾಲೂಕಾ ಅಭಿವೃದ್ಧಿ ಅನ್ನುವಂಥದ್ದು. ಕ್ರಮೇಣವಾಗಿ ಪ್ರಾರಂಭ ಆಯಿತು. ಕ್ರಮೇಣವಾಗಿ ಪ್ರಾರಂಭ ಆಯಿತು. ಆ ಪ್ರಾರಂಭದಲ್ಲಿ ಸರ್ಕಾರ ಕೂಡ ನಮಗೆ ಸಹಾಯಕ್ಕೆ ಬಂದು, ಮೊದಲನೇದಾಗಿ ನಮ್ಮ ಆದ್ಯತೆ ಕುಡಿ ನೀರಿಗೋಸ್ಕರ ಇತ್ತು. ಮುದ್ದೇಬಿಹಾಳಿಗೆ ಮತ್ತು ತಾಳಿಕೋಟಿಗೆ ಕುಡಿ ನೀರು ಕೊಡಬೇಕು ಅನ್ನುವಂಥ ಆದ್ಯತೆ ಇತ್ತು. ಅದು ದಿವಂಗತ ದೇಶ್ಮುಖರು ಪ್ರಾರಂಭ ಮಾಡಿದರು, ಆದರೆ ಅದು ನಿಂತು ಹೋಗ್ಬಿಡ್ತು. ತದನಂತರ ನಾನು 1989ರಲ್ಲಿ ಬಂದಾಗ ಮೊದಲನೇ ಆದ್ಯತೆ ಕುಡಿ ನೀರಿಗೆ ಕೊಟ್ಟೆ. ಮುದ್ದೇಬಿಹಾಳಿಗೆ ಕುಡಿ ನೀರು, ತಾಳಿಕೋಟಿಗೆ ಕುಡಿ ನೀರಿಗೆ ಆದ್ಯತೆ ಕೊಟ್ಟು ಪ್ರಾರಂಭ ಮಾಡಿದ್ದೀವಿ. ಹಳ್ಳಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೂಡ ಎಲ್ಲೆಲ್ಲಿ ಬೋರ್ ಕೊರಿಬೇಕು ಅಥವಾ ಮಿನಿ ವಾಟರ್ ಸಪ್ಲೈ ಯೋಜನೆಗಳನ್ನು ಮಾಡಬೇಕು, ಈ ರೀತಿ ದೃಷ್ಟಿಕೋನ ಇಟ್ಕೊಂಡು ಪ್ರಾರಂಭ ಮಾಡಿದ್ದೀವಿ. ಹಳ್ಳಿ ರಸ್ತೆಗಳನ್ನು ಪ್ರಾರಂಭ ಮಾಡಿದ್ದೀವಿ. ಶಿಕ್ಷಣಕ್ಕೋಸ್ಕರ ಹೊಸ ಹೊಸ ಶಿಕ್ಷಣ ಶಾಲೆಗಳನ್ನು ಪ್ರಾರಂಭ ಮಾಡುವಂಥದ್ದು ಮಾಡಿದ್ದೀವಿ. ಮುದ್ದೇಬಿಹಾಳಿಗೆ ಕಾಲೇಜನ್ನು ಪ್ರಾರಂಭ ಮಾಡಿದ್ದೀವಿ. ತಾಳಿಕೋಟಿಗೆ ಕೂಡ ನಾವು ಕಾಲೇಜ್ ಪ್ರಾರಂಭ ಮಾಡಿದ್ದೀವಿ, ITI ಪ್ರಾರಂಭ ಮಾಡಿದ್ದೀವಿ. ಹೀಗೆ ಕ್ರಮೇಣವಾಗಿ ಹೀಗೆ ನಾವು ಮಾಡ್ತಾ ಹೋದಿವಿ. ಸರ್ಕಾರ ಅದಕ್ಕೆ ಸ್ಪಂದಿಸ್ತಾನೂ ಹೋಯಿತು.
ಈಗ ನೋಟ್ ಆಮೇಲೆ UKP 1999ರಲ್ಲಿ SM Krishna ಅವರು ಮುಖ್ಯಮಂತ್ರಿ ಆದರು. ಆಗ ನಿಂತು ಹೋದಂಥ ಒಂದು ಯೋಜನೆ ಏನಿತ್ತು, ನಾವು 1992ರಲ್ಲಿ 90-92ರಲ್ಲಿ ಈ ನಮ್ಮ ಆಲ್ಮಟ್ಟಿ ನೀರಾವರಿ ಯೋಜನೆಗೆ ಹೆಚ್ಚು ಒತ್ತನ್ನು ಕೊಟ್ಟಿವಿ. ಆಗ ನಾನು ಮಂತ್ರಿ ಕೂಡ ಆಗಿದ್ದೆ. ಒತ್ತು ಕೊಟ್ಟು ಅದನ್ನು ಪ್ರಾರಂಭ ಮಾಡಿದ್ದೀವಿ, ಒತ್ತಾಯ ಮಾಡಿ ಪ್ರಾರಂಭ ಮಾಡಿಸಿದ್ದೀವಿ.